3ನೇ ಆಷಾಢ ಶುಕ್ರವಾರ ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ನಿರೀಕ್ಷೆಗೂ ಮೀರಿ ಭಕ್ತರು ಆಗಮಿಸಿರುವ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ನೂಕುನುಗ್ಗಲು ಉಂಟಾಗಿ ಜನರು ಒಂದು ಸರದಿ ಸಾಲಿನಲ್ಲಿ ಸಾಗೋದಕ್ಕೂ ಕೂಡ ಒಂದು ರೀತಿ ಹರಸಾಹಸವನ್ನು ಪಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಅದರಲ್ಲೂ ಪ್ರಮುಖವಾಗಿ 300 ರೂಪಾಯಿ ಟಿಕೆಟ್ ಕೊಟ್ಟು ಬಂದಿರುವಂಥ ಭಕ್ತರು ಕೂಡ ಒಂದು ಸರದಿ ಸಾಲಿನಲ್ಲಿ ಸಾಗಲಾರದಂತೆ ಒಂದು ಸಾಕಷ್ಟು ತೊಂದರೆಯನ್ನು ಅನುಭವಿಸಿದ್ರು. ಇನ್ನು ಈ ಒಂದು ಸಂದರ್ಭದಲ್ಲಿ ಜನರು ಯಾವ ರೀತಿ ತಮ್ಮ ತೊಂದರೆಯನ್ನು ಅನುಭವಿಸೋಣ ಅಂತ ಈಗ ನಮ್ಮ ಜೊತೆ ಹೇಳ್ತಾರೆ. ಮೇಡಮ್, ಇದು ಯಾವ ರೀತಿ ನಿಮಗೆ ಅನಾನುಕೂಲ ಆಯಿತು ಅಂತ? ಮೇಡಮ್,
ಆ ಕಡೆನೇ ಬಂದ್ಬಿಡ್ತೀವಲ್ಲ, ಅನಾನುಕೂಲ ಏನಿಲ್ಲ ಬಿಡಿ, ಅನುಕೂಲನೇ ಇದೆ ನಮಗೆಲ್ಲ.
ಯಾವ ಥರ ತೊಂದರೆ ಆಯಿತು?
ಅನುಕೂಲ ಮಾಡಿದ್ದಾರೆ, ಒಳ್ಳೆಯ ಅನುಕೂಲ ಇದೆ, ತುಂಬ ಅನುಕೂಲ ಚೆನ್ನಾಗಿದೆ.
ಎಷ್ಟು ಗಂಟೆಗೆ ಬಂದ್ರಿ?
ಹಾಂ, ಬೆಳೆ ಬೈ ತೊಗೊಂಡು ಏನು ಮಾಡ್ತೀರಾ?
ನಾನು ಎಷ್ಟು ಗಂಟೆಗೆ ಬಂದ್ರಿ?
7:30ಗೆ ಬಂದು ಇಲ್ಲಿ ನಿಂತ್ಕೊಂಡಿದ್ದೀವಿ, ಬೆಳಗ್ಗೆ 7:30ಗೆ. ಎಷ್ಟು ಅವರ್ ಆಯ್ತು ಹೇಳಿ ಇವಾಗ? ನೀರಿದೆನಾ, ಊಟ ಇದೆನಾ, ಏನಿದೆ ಇಲ್ಲಿ ನಿಂತ್ಕೊಂಡಿದ್ದೀವಲ್ಲ? ಏನಿದೆ ಇಲ್ಲಿ ನಿಂತ್ಕೊಂಡಿದ್ದೀವಲ್ಲ ನಾವು? ಟಿಕೆಟ್ ಕೊಟ್ಟೇ ಬಂದಿದ್ವಿ, 300 ರೂಪಾಯಿ ಟಿಕೆಟ್ ಕೊಟ್ಟೇ ಬಂದಿದ್ದೀವಿ. ಟಿಕೆಟ್ ಅವ್ರಿಗೆ ಅದೇ, ಎಲ್ಲರಿಗೆ ಅದೇ ಥರ ಇದೆ ಇಲ್ಲಿ. ಏನು ವ್ಯವಸ್ಥೆ ಏನು? ಬೆಂಗಳೂರಿಂದ ಬಂದಿದ್ದೀವಿ.
ಅನಾನುಕೂಲ ಆಯಿತು ನಿಮಗೆ ಮೇಡಮ್? ತಮ್ಗೆ ಯಾವ ಥರ ತೊಂದರೆ ಆಯ್ತು?
ತೊಂದರೆ ನಮಗೇನಾಗಿಲ್ಲ, ಅದೇ ಟೈಮ್ ಮೂವ್ ಮಾಡೋದೇ ಕಷ್ಟ. ಮತ್ತು ಫ್ರೀ ದರ್ಶನದವ್ರಿಗೆ ತುಂಬ ತೊಂದರೆ, ಮಕ್ಕಳು ಅವ್ರ ಗಲಾಟೆ ಜಾಸ್ತಿ ನಡೀತಿದೆ, ಅವ್ರಿಗೊಂಚೂರು ಸಹಾಯ ಮಾಡಬೇಕು. ನಾವು ಬೆಳಗ್ಗೆ 7:30ಗೆ ಬಂದು ನಿಂತಿರೋದು, ಇನ್ನೂ ಏನೂ ದರ್ಶನ ಆಗಿಲ್ಲ.
ಏನಿಲ್ಲ.
7:30ಗೆ ಬಂದಿದ್ದೀವಿ ನಾವು, 7:30ಗೆ ಬಂದಿದ್ದೀವಿ. ಇಷ್ಟೊತ್ತಾದರೂ ಇಲ್ಲೇ ನಿಂತೀವಿ, ಕಾಲು ಬ್ಯಾನಾಗ ಕುಂತಿದ್ದೀವಿ. ಇನ್ನು ಬಿಡವಲ್ರು. VIP ಅಂದ್ರೆ ಹಂಗೆ ಬಿಡ್ತೀರಿ ನೀವು. ನೀವು ಮಾತಾಡಿಸ್ತೀರಿ VIPಗೆ, ಹೆಂಗೆ ಬಂದ್ರಿ ಹೆಂಗಿಲ್ಲ ಅಂತ ನೀವು ಮಾತಾಡಿಸ್ತೀರಿ. ಈ ಕಡೆ ಒಬ್ಬರು ನೋಡಲ್ಲ, ಎಲ್ಲ ಪ್ಯಾಕ್ ಮಾಡ್ಕೊಂಡ್ರಿ ನೀವೇ. ಹಾಂ, ಏನಿಲ್ಲ.
ಹಾಂ, ಬೆಂಗಳೂರು ಬೆಂಗಳೂರು 7:30ನೇ ಸೇಮ್. ಹಾಂ.
ಇವ್ರು ಹೋದ್ಮೇಲೆ ತಗೊಳ್ಳೋದು, ಇವ್ರು ಹೋದ್ಮೇಲೆ ತಗೊಳ್ಳೋದು. ಸ್ಟಾಪ್ ಆಯ್ತಲ್ಲ, ಆಗ್ತಾರೆ ಯಾರು. ಬಂದ್ಬಿಡ್ರಿ ಸಾಕು ಅಂತವ್ರೆ, ಬಂದ್ಬಿಡ್ರಿ. ಮೇಡಮ್, ಎಷ್ಟು ಗಂಟೆಗೆ ಬಂದ್ರಿ?
ಸರ್, ನಾವು ಈಗ ಏನು ಹೇಳೋಕ್ಕಾಗಲ್ಲ, ನಮ್ಮ ಬೆಟ್ಟ ಸುಸ್ತಾಗಿ ಏನು 4 ಗಂಟೆ.
ಎಷ್ಟು ಗಂಟೆಗೆ ಬಂದಮ್ಮ? ಬೆಳಗಿನ ಜಾವ.
ಎಲ್ಲ ನಿಂತಿರೋದು ಒಂದು ಸ್ವಲ್ಪ ಏನು ಮ್ಯಾನರ್ಸೇ ಇಲ್ಲ ಇವ್ರಿಗೆ.
ಹೇಳಮ್ಮ ನೀವೇ.
ಮಾತಾಡು ಚೆನ್ನ.
ಅವ್ರು VIPಗಳಾಗಿರೋದು ನಮ್ಮಿಂದ.
ಅಲ್ಲ ಸರ್, ನಾನು ಹಾರ್ಟ್ ಪೇಷಂಟು, ತಿಂಡಿ ತಿಂದಿಲ್ಲ, ದೇವ್ರ ದರ್ಶನ ಮಾಡಿ ತಿಂಡಿ ತಿನ್ನೋಣ ಅಂತೇಳಿ ಬಿಟ್ಟಿಲ್ಲ. ನೀರು ಕುಡಿಯೋಣ ಅಂತಂದ್ರೆ ರೀಸಸ್ ಮಾಡಂಗಾಯ್ತದೆ, ಎಲ್ಲಿ ಮಾಡಲಿ? 6 ಅವರ್ ಆಯಿತು, 6 ಗಂಟೆ ಆಯಿತು ನಾವು ನಿಂತು, ಇನ್ನೂ ದರ್ಶನ ಆಗಿಲ್ಲ ಸರ್, ತಿಂಡಿ ತಿಂದಿಲ್ಲ.
ಇದಿಷ್ಟು ಚಾಮುಂಡಿ ಬೆಟ್ಟಕ್ಕೆ 3ನೇ ಆಷಾಢ ಶುಕ್ರವಾರದ ಪ್ರಯುಕ್ತ ಬಂದಿದ್ದಂತಹ ಭಕ್ತರು ತಮಗಾದಂತಹ ಅನಾನುಕೂಲವನ್ನು ಒಂದು ತಿಳಿಸಿದಂಥ ಒಂದು ಪರಿ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.